ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಕವನ ವಾಚನ ಪ್ರೇಮ ಕವಿ ಅಂತಲೇ ಹೆಸರಾಗಿರುವಂತಹ ಕೆ.ಎಸ್. ನರಸಿಂಹಸ್ವಾಮಿರವರು ಬರೆದಿರುವಂತಹ ಶಿಲಾಲತೆ ಎಂಬ ಕವನ ಸಂಕಲನದಿಂದ ಆರಿಸಿದ ikkala ಎಂಬ ಶೀರ್ಷಿಕೆಯ ಕವನ. ಈ ಕವನದ ಆಶಯ ಏನು ಅಂತಂದರೆ, ಸರ್ವ ಋತುಗಳು ಮನುಷ್ಯನಿಗೆ ಪ್ರಾರಂಭದಲ್ಲಿ ಕಷ್ಟದಾಯಕ ಎನಿಸಬಹುದು. ಹಾಗೆಂದು ಪ್ರಕೃತಿಯನ್ನ ಅಲ್ಲಗಳೆಯುವುದು ಸರಿಯಲ್ಲ. ಮನುಷ್ಯನ ಸ್ವಭಾವ, ಅಭಿರುಚಿ ಒಬ್ಬರಂತೆ ಇನ್ನೊಬ್ಬರಲ್ಲಿ ಇರುವುದು ಸಾಧ್ಯವಾಗದು. ಭಿನ್ನತೆಯಲ್ಲಿಯೂ ಸಹಿಸಿಕೊಳ್ಳುವ ಮನೋಭಾವ ಎಲ್ಲರಲ್ಲಿಯೂ ಇರಬೇಕು. ಲೋಕದ ಜನರನ್ನು ತೃಪ್ತಿಗೊಳಿಸುವುದು ಸಾಧ್ಯವಾಗದ ಕೆಲಸ. ಜಗದ ಜನರ ಟೀಕೆ ಮೆಚ್ಚುಗೆಗೆ ಹಿಗ್ಗದೆ ಕುಗ್ಗದೆ ಮಾನವೀಯತೆಯಿಂದ ಬದುಕಬೇಕೆಂಬ ಆಶಯ ಈ ಕವನದಲ್ಲಿ ನಾವು ಕಾಣಬಹುದು. ಈ ಕವನವನ್ನು ನಾವೆಲ್ಲರೂ ಕೂಡ ಓದ್ಕೊಂಡಿರುವಂತಹ ಕವನ, ಬಹಳ ಜನಪ್ರಸಿದ್ಧಿಯಾಗಿರುವಂತಹ ಕವನ. ಶೀರ್ಷಿಕೆ ikkala. ಕವನ. ಚಳಿಗಾಲ ಬಂದಾಗ ಎಷ್ಟು ಚಳಿ ಎಂದರು, ಬಂತಲ್ಲ ಬೇಸಿಗೆ ಕೆಟ್ಟ ಬಿಸಿಲೆಂದರು. ಮಳೆ ಬಿತ್ತೋ ಬಿಡದಲ್ಲ ಶನಿ ಎಂಬ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಚಿಗುರು ಚಿನ್ನದ ನಡುವೆ ಹೂವ ಬಯಸುವರು, ಹೂಗಳ ಕಾಲದಲ್ಲಿ ಹಣ್ಣ ಹೊಗಳುವರು, ಹಣ್ಣಿನ ಗಾತ್ರ ಪೀಚು ಎಂದಿವರ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ನಿಂತವರ ಕೇಳುವವರು ನೀನೇಕೆ ನಿಂತೆ, ಮಲಗಿದರೆ ಗೊಣಗುವರು ನಿನಗಿಲ್ಲ ಚಿಂತೆ, ಓಡಿದರೆ ಬೆನ್ನ ಹಿಂದೆಯೇ ಇವರ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಓದಿದರೆ ಹೇಳುವರು ಮತ್ತೊಮ್ಮೆ ಬರೆಯೋ, ಬರೆದಿಡಲು ಬದುಕುವರು ಬರವಣಿಗೆ ಸರಿಯೋ. ಇವರ ಬೈಕಗಳೇನೋ ಇವರದೇ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಎಂತಹ ಅದ್ಭುತ ಹಾಡಲ್ವೇ? ಧನ್ಯವಾದಗಳು. ನಮಸ್ಕಾರ.